ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ ಹೇಳಿ.
ಸರ್, ನಮಗೊಂದು ಟಾಟಾ ಇಂಡಿಕಾ ಕಾರ್ ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಹೇಳಿ ಸರ್, ಐತೆ.
ಏನೈತೆ ರೀ ಮಾಡಲು?
ಸರ್, 2016 ಮಾಡಲ್ ಸರ್ ಅದು.
2016 ಮಾಡಲ್ ರೀ?
16 ಮಾಡಲು.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
Second owner sir.
ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು ಹೌದು.
ರನ್ನಿಂಗ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ಸರ್, ಅದು ಒಂದು ಅರವತ್ತು ಓಡೋದು ಸರ್ ಅದು.
1,60,000 ಕಿಲೋಮೀಟ್ರ್
1,60,000 ಓಡೋದು. ಹೌದು ಹೌದು.
ಓಕೆ, ಇದೇನು ಜೆನ್ಯೂನ್ ರನ್ನಿಂಗ್ ಕೂಡ ಐತ್ರಾ, ಶೋರೂಮ್ ರೆಕಾರ್ಡು?
ಸರ್, ಶೋರೂಮ್ ರೆಕಾರ್ಡ್ ಇಲ್ಲ, ಬಟ್ ಒರಿಜಿನಲ್ ಕಿಲೋಮೀಟರ್ ಸರ್ ಅದು.
ಓಡಿರೋದು ಮಾತ್ರ ಒರಿಜಿನಲ್ ಐತ್ರಿ, ಅಂದ್ರೆ ಜೆನ್ಯೂನ್ ರನ್ನಿಂಗ್ ಮೀಟ್ರ್ ಚಲ್ತಿಯಲ್ಲಿ ಇರೋದು.
ಒರಿಜಿನಲ್ ಹೌದು ಹೌದು.
ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ front side, back side stepney ಎಷ್ಟು ಪರ್ಸೆಂಟೇಜ್ ತನಕ ಐತ್ರಿ ಟೈರು?
ಸರ್, ಫ್ರಂಟ್ ಟೈರ್ ಸಹ ಹೊಸ ಟೈರ್ ಇದೆ. ಬ್ಯಾಕ್ ಸೈಡ್ ಬಸ್ ಒಂದು 50% ಇದೆ ಸರ್, ಅರ್ಧ ಇದೆ.
ಸ್ಟೆಪ್ನಿ ಐತಲ್ಲ ಅದ್ರ ಜೊತೆಗೆ?
ಸ್ಟೆಪ್ನಿ ಇಲ್ಲ ಐತೆ.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ ಸರ್?
ಸರ್, ಇಂಜಿನ್ ಒಂದು ರೂಪಾಯಿ ಕೆಲಸ ಇಲ್ಲ. ಬಾಡಿನಲ್ಲಿ ಟಿಂಕರ್ ಕೆಲಸ ಏನಿಲ್ಲ ಸರ್, ಒಂದು ರೂಪಾಯಿ ಕೆಲಸ ಇಲ್ಲ ಸರ್ ಗಾಡಿಗೆ.
ಓಕೆ, ಇಂಜನ್ ಬಂದ್ಬಿಟ್ಟು ಶೋಲ್ ಇಂಜನ್ ಐತ್ರಿ?
ಹಾಂ, ಕೇಳಿ.
ಅಗದಿ ನಿಮ್ಮ ಕೈಯಲ್ಲಿ ಮಾತ್ರ ಸ್ಮೂತ್ ಐತ್ರಿ?
ಹೌದು ಹೌದು.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದ್ರು ಇತ್ಯಾದಿ ಪ್ರಾಬ್ಲಮ್ ಐತ್ರಿ?
ಇಲ್ಲ ಸರ್, ಯಾವುದೂ ಇಲ್ಲ.
ಆ ಥರ ಯಾವುದೂ ಇಲ್ಲ ರೀ, ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು ಹೌದು.
ಸರ್, ಇದು ಮೈಲೇಜ್ ಎಲ್ಲ ನೋಡೋದಾದ್ರೆ ಏನು ಕೊಡ್ತೈತೆ ರೀ ನಿಮ್ಮ ಕೈಯಲ್ಲಿ?
ಸರ್, ಟೌನಾಗೆಲ್ಲ ಒಂದು 20 ಬರುತ್ತೆ, ಲಾಂಗ್ ಎಲ್ಲ ಹೋದ್ರೆ ಒಂದು 22, 23 ಬರುತ್ತೆ ಸರ್.
ಓಕೆ, ಇಂಟೀರಿಯರ್ ಒಳಗಡೆ ಸರ್ ಫೀಚರ್ಸ್ ಏನೇನು ಐತ್ರಿ?
ಸರ್, ಮಾಮೂಲಿ power steering, power window, AC, central lock, system, speaker.
Okay, power steering, power window, AC work, system ಎಲ್ಲ ವರ್ಕಲ್ಲೇ ಇರುವಂಥದ್ದಾ?
ಹೌದು ಹೌದು.
ಶೀಟ್ ಕುಷನ್ ಆಗಿರ್ಬೋದು, ಕೆಳಗಡೆ ಗಾಡಿಗೆ ಮ್ಯಾಟ್ ಆಗಿರ್ಬೋದು, ಎಲ್ಲ ಕರೆಕ್ಟ್
ಹೌದು ಹೌದು ಸರ್, ಹೌದು ಸರ್, ಎಲ್ಲ ಐತೆ.
ಹಾಂ, ತೊಗೊಂಡ್ರಿಗೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ತಮ್ಮ ದುಡಿಮೆಗಾಗಿರ್ಬೋದು, ತಮ್ಮ ಓನ್ ಯೂಸ್ಗಾಗಿರ್ಬೋದು ಆರಾಮಾಗಿ ಓಡಿಸ್ಕೋಬೋದಲ್ಲ?
ಹೌದು ಹೌದು ಹೌದು.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಈಗೆಲ್ಲ ರನ್ನಿಂಗ್ ಕೊಡ್ತೀನಿ ಸರ್, ಅದು ಲ್ಯಾಪ್ಸ್ ಆಗಿದೆ ಈಗ, ಎಲ್ಲ ಮಾಡಿಸ್ಕೊಡ್ತೀನಿ.
ನೀವು ಪ್ರೆಸ್ ಮಾಡಿಕೊಡ್ತೀರಾ?
ಹಾಂ, ಫ್ರೆಶ್ ಮಾಡ್ಕೊಡ್ತೀನಿ.
ಓಕೆ ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್ ಏನು ಕೋಟ್ ಮಾಡ್ತೀರಾ price?
Sir, final to final 85,000 ಕೊಡ್ತೀನಿ ನೋಡಿ ಸರ್.
85,000 ರೇಟ್ ಹೇಳ್ತಾ ಇದ್ದೀರಾ?
ಹಾಂ.
ಮಾಡಲು 2016 ಮಾಡಲು, ತಾವು ಸೆಕೆಂಡ್ ಓನರು, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
16 ಮಾಡಲು. ಹೌದು ಹೌದು.
ಇವಾಗ 85,000 ರೇಟ್ ಹೇಳಿದ್ರಲ್ಲ ಸರ್?
ಹಾಂ.
ಇದರಲ್ಲಿ ನೆಗೋಶಿಯಬಲ್ ಏನಾದರೂ ಇರುತ್ತಾ?
ಸರ್, ನಿಮ್ಮ ಕಡೆಯಿಂದ ಬಂದರೆ ಫೈನಲ್ ಟು ಫೈನಲ್ 75 ಕೊಡ್ತೀನಿ ನೋಡಿ ಸರ್ ಗಾಡಿನ.
75,000ಕ್ಕೆ ಗಾಡಿ ಕೊಡ್ತೀರಾ?
70,000 ಗಾಡಿ ಕೊಡ್ತೀನಿ.
ಓಕೆ, ಇದನ್ನು ಡಾಕ್ಯುಮೆಂಟ್ಸ್ ಪ್ರೆಸ್ ಮಾಡಿ ಕೊಡ್ತೀರಾ, ಏನು ತೊಗೊಂಡ್ರೆ ಮಾಡಿಸ್ಕೋಬೇಕು?
ಫ್ರೆಶ್ ಮಾಡಿಕೊಡ್ತೀನಿ, ಇಲ್ಲ ಮಾಡಿಸ್ಕೊಡ್ತೀವಿ.
75,000ರಲ್ಲಿ FC insurance ಕೂಡ ಮಾಡಿಸ್ಕೊಡ್ತೀರಾ?
ಹೌದು ಹೌದು.
ಓಕೆ ರೀ, ಗಾಡಿ ಇರೋಂಥ location?
Sir, Bengaluru Peenya sir.
Okay, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇ ಐತಲ್ಲ ರೀ?
ಹೌದು ಸರ್, ಇದೇ ನಂಬರು.
ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್. ಇವಾಗ 75,000 ರೇಟ್ ಹೇಳಿದ್ರಲ್ಲ?
ಹಾಂ.
ಈ ಗಾಡಿ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಇಲ್ಲ ಸರ್, ಆರಾಮಾಗಿ ಓಡಿಸ್ಬೋದಲ್ಲ?
ಸರ್, ಗಾಡಿದು ಏನೋ ಒಂದು ರೂಪಾಯಿ ಗಾಡಿ ಕೆಲಸ ಸರ್ ಅದು.
ಹಾಂ, ಅಷ್ಟು ಕ್ಲೀನ್ ಐತ್ರಿ ನಿಮ್ಮ ಕೈಲಿ ಮಾತ್ರ?
ಹೌದು ಹೌದು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ, ನೋಡ್ಕೊಡೋ ಪ್ರಯತ್ನ ಮಾಡಿ sir.
Okay sir, okay.
Thank you sir.
Thank you.